ರಾಜ್ಯದಲ್ಲೇ ಸಿಎಂ ಕುರ್ಚಿ ಖಾಲಿ ಇಲ್ಲ, ಖಾಲಿ ಆಗೋದೂ ಇಲ್ಲ. ಸಿಎಂ ಸಿದ್ದರಾಮಯ್ಯನವರೇ ಸಿಎಂ ಆಗಿ ಮುಂದುವರಿತಾರೆ ಅಂತ ಮೈಸೂರಲ್ಲಿ ಸಚಿವ ಮಹದೇವಪ್ಪ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರು ನಮ್ಮ ನಾಯಕರು, ಸಿಎಂ ಕುರ್ಚಿ ಖಾಲಿ ಇಲ್ಲ, ಖಾಲಿ ಆಗೋದೂ ಇಲ್ಲ. ಸಿಎಂ ಕುರ್ಚಿ ಮೇಲೆ ಕಾಂಗ್ರೆಸ್ ನಾಯಕರು ಕಣ್ಣಿಟ್ಟಿದ್ದಾರೆ ಅನ್ನೋ ಒಂದು ವಿಚಾರದ ಬಗ್ಗೆ ಸಚಿವ ಮಹದೇವಪ್ಪ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾವುದೇ ರೀತಿಯಲ್ಲೂ ಕೂಡ ಸಿದ್ದರಾಮಯ್ಯನವರು ಬದಲಾವಣೆ ಆಗೋದಿಲ್ಲ, ಅವರೇ ನಮ್ಮ ನಾಯಕರು ಅಂತ ಮೈಸೂರಲ್ಲಿ ಸಚಿವ ಮಹದೇವಪ್ಪ ಹೇಳಿಕೆ ಕೊಟ್ಟಿದ್ದಾರೆ.
ಇಲ್ಲದೆ ಬಿಟ್ಬಿಡಿ, ಅದು ಖಾಲಿನೇ ಇಲ್ವಲ್ಲ. ಖಾಲಿ ಇಲ್ಲ, ಖಾಲಿ ಆಗೋದು ಇಲ್ಲ. ನೀವು ನೋಡ್ತಿರಲ್ಲ, ಎಲ್ಲರೂ ಖಾಲಿ ಇದೆಯಾ? ಇಲ್ಲದೆ ಬಿಟ್ಬಿಡಿ, ಅದು ಖಾಲಿನೇ ಇಲ್ವಲ್ಲ. ಖಾಲಿ ಇಲ್ಲ, ಖಾಲಿ ಆಗೋದು ಇಲ್ಲ. ನೀವು ನೋಡ್ತಿರಲ್ಲ, ಎಲ್ಲರೂ ಖಾಲಿ ಇದೆಯಾ? ಇಲ್ಲದೆ ಬಿಟ್ಬಿಡಿ, ಅದು ಖಾಲಿನೇ ಇಲ್ವಲ್ಲ. ಖಾಲಿ ಇಲ್ಲ, ಖಾಲಿ ಆಗೋದು ಇಲ್ಲ. ನೀವು ನೋಡ್ತಿರಲ್ಲ, ಎಲ್ಲರೂ ಖಾಲಿ ಇದೆಯಾ? ಇಲ್ಲದೆ ಬಿಟ್ಬಿಡಿ, ಅದು ಖಾಲಿನೇ ಇಲ್ವಲ್ಲ. ಖಾಲಿ ಇಲ್ಲ, ಖಾಲಿ ಆಗೋದು ಇಲ್ಲ. ನೀವು ನೋಡ್ತಿರಲ್ಲ, ಎಲ್ಲರೂ ಖಾಲಿ ಇದೆಯಾ? ಇಲ್ಲದೆ ಬಿಟ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.